ಅಡುಗೆ ಮಾಡುವ ಮಹಿಳೆಯರಿಗೆ ಮತ್ತೆ ಬಂಪರ್ ಗುಡ್ ನ್ಯೂಸ್ ಸಿಕ್ಕಿದೆ. ಹೌದು, ದಿನದಿಂದ ದಿನಕ್ಕೆ ದಿನನಿತ್ಯದ ವಸ್ತುಗಳ ಬೆಲೆಯಲ್ಲಿ ಗಣನೀಯವಾಗಿ ಏರಿಕೆ ಆಗುತ್ತಿರುವ ಹಿನ್ನೆಲೆಯಲ್ಲಿ ಅಡುಗೆ ಎಣ್ಣೆಯ ಬೆಲೆಯೂ ಕೂಡ ಭಾರೀ ಪ್ರಮಾಣದಲ್ಲಿ ಹೆಚ್ಚಳವಾಗಿತ್ತು. ಈ ಬೆಲೆ ಏರಿಕೆ ಆಗಿದ್ದರಿಂದ ಅಡುಗೆ ಮಾಡುವ ಮಹಿಳೆಯರಿಗೆ ಭಾರೀ ತಲೆನೋವು ಉಂಟಾಗಿತ್ತು. ಹೌದು, ವಿಶೇಷವಾಗಿ ಊಟಕ್ಕೆ ಯಾವುದೇ ಅಡುಗೆ ತಯಾರಿ ಮಾಡಲು ಕೂಡ ಎಣ್ಣೆಯ ಪಾತ್ರ ಬಹಳ ಮುಖ್ಯವಾಗಿದೆ. ಎಣ್ಣೆ ಇಲ್ಲದೆ ಯಾವುದೇ ಅಡುಗೆ ತಯಾರಿ ಮಾಡಲು ಸಾಧ್ಯವೇ ಇಲ್ಲ. ಇದರ ಬೆಲೆಯೇ ಗಗನ ಮುಟ್ಟಿದೆ ಅಂದಾಗ ರಾಜ್ಯದ ಎಲ್ಲ ಮಹಿಳೆಯರು ಎಲ್ಲಿಲ್ಲದ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದರು. ಇದೀಗ ಮಹಿಳೆಯರಿಗೆ ಮತ್ತೊಮ್ಮೆ ಸಿಹಿ ಸುದ್ದಿ ಬಂದಿದೆ. ಅಡುಗೆ ಎಣ್ಣೆಯ ಬೆಲೆ ಭಾರಿ ಪ್ರಮಾಣದಲ್ಲಿ ಇಳಿಕೆ ಮಾಡಿ ಮಹಿಳೆಯರಿಗೆ ಗುಡ್ ನ್ಯೂಸ್ ನೀಡಿದೆ. ಬನ್ನಿ, ಪ್ರತಿ ಲೀಟರ್ಗೆ ಅಡುಗೆ ಎಣ್ಣೆ ಬೆಲೆ ಎಷ್ಟು ಇಳಿಕೆಯಾಗಿದೆ ಎಂಬುದರ ಕುರಿತು ಕಂಪ್ಲೀಟ್ ಡೀಟೇಲ್ಸ್ ಈ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇವೆ. ಕಂಪ್ಲೀಟ್ ಆಗಿ ನೋಡೋಣ. ಜಾಗತಿಕ ಮಾರುಕಟ್ಟೆಯ ದೌರ್ಬಲ್ಯದ ನಡುವೆ ಖಾದ್ಯ ತೈಲ ಬೆಲೆಯಲ್ಲಿ ಇಳಿಕೆಯಾಗಿದೆ. ಜಾಗತಿಕ ಮಾರುಕಟ್ಟೆಗಳಲ್ಲಿನ ಕುಸಿತ ಗುರುತಿಸಲ್ಪಟ್ಟ ಒಂದು ವಾರದಲ್ಲಿ ಎಲ್ಲ ಪ್ರಮುಖ ಖಾದ್ಯ ತೈಲ ಮತ್ತು ಎಣ್ಣೆ ಬೀಜದ ಬೆಲೆಗಳು ಕುಸಿತ ಕಂಡಿವೆ. ಸಾಸಿವೆ, ಕಡಲೆಕಾಯಿ, ಸೋಯಾಬೀನ್ ಎಣ್ಣೆ ಕಾಳುಗಳು ಮತ್ತು ತೈಲಗಳು, ಕಚ್ಚಾ ಪಾಮ್ ಎಣ್ಣೆ ಮತ್ತು ಪಾಮೋಲಿನ್ ಬೆಲೆಗಳು ಕುಸಿತ ಕಂಡಿವೆ. ಪಾಮ್ ಮತ್ತು ಪಾಮೋಲಿನ್ ಬೆಲೆಗಳು ಹೆಚ್ಚಿದ್ದರೂ ಈ ತೈಲಗಳ ಬೇಡಿಕೆಯು ಈಗಾಗಲೇ ಪರಿಣಾಮ ಬೀರಿದೆ ಎಂದು ಮಾರುಕಟ್ಟೆ ತಜ್ಞರು ಗಮನಿಸಿದ್ದಾರೆ. ಆದಾಗ್ಯೂ, ಆಮದು ಸುಂಕಗಳು ಮತ್ತು ವಿನಿಮಯ ದರಗಳಲ್ಲಿನ ಇತ್ತೀಚಿನ ಬದಲಾವಣೆಗಳಿಂದ ಆಮದು ಮಾಡಿದ ತೈಲಗಳ ಬೆಲೆ ಮತ್ತಷ್ಟು ಪ್ರಭಾವಿತವಾಗಿದೆ. ಖಾದ್ಯ ತೈಲಗಳ ಬೆಲೆಯು ಹಿಂದಿನ ವಾರದ ಶ್ರೇಣಿಯಿಂದ ಪ್ರತಿ ಟನ್ಗೆ ಸಾವಿರದ ಇನ್ನೂರ ನಲವತ್ತರಿಂದ ಸಾವಿರದ ಇನ್ನೂರ ನಲವತ್ತೈದು ಡಾಲರ್, ಅದರಿಂದ ಸಾವಿರದ ಇನ್ನೂರು ಡಾಲರ್ನಿಂದ ಸಾವಿರದ ಇನ್ನೂರ ಐದು ಡಾಲರ್ಗೆ ಇಳಿದಿದೆ. ಇದಕ್ಕೆ ಪ್ರತಿಕ್ರಿಯೆಯಾಗಿ ಭಾರತ ಸರ್ಕಾರವು ತೈಲಗಳ ಕನಿಷ್ಠ ಆಮದು ಬೆಲೆಯನ್ನು ಹೆಚ್ಚಿಸಿದೆ ಮತ್ತು ವಿನಿಮಯ ದರಗಳನ್ನು ಸರಿಹೊಂದಿಸಿದೆ. ಪಾಮ್ ಮತ್ತು ಪಾಮೋಲಿನ್ ಬೆಲೆಗಳಲ್ಲಿ ಏರಿಕೆಯ ಹೊರತಾಗಿಯೂ ಅವುಗಳ ಬಳಕೆ ಕಡಿಮೆಯಾಗಿದೆ. ಸೂರ್ಯಕಾಂತಿ ಎಣ್ಣೆಯ ಆಮದು ಕೂಡ ಅದರ ಹೆಚ್ಚಿನ ಬೆಲೆಗಳಿಂದ ಕಡಿಮೆಯಾಗಿದೆ. ಸಾಸಿವೆ ಕಾಳುಗಳ ಬೆಲೆಗಳು ಕ್ವಿಂಟಾಲ್ಗೆ ನೂರ ಇಪ್ಪತ್ತೈದು ರೂಪಾಯಿ ಕುಸಿತ ಕಂಡಿದೆ. ಕ್ವಿಂಟಾಲ್ಗೆ ಆರು ಸಾವಿರದ ಐನೂರ ಎಪ್ಪತ್ತೈದು ರೂಪಾಯಿನಿಂದ ಆರು ಸಾವಿರದ ಐನೂರ ಇಪ್ಪತ್ತೈದು ರೂಪಾಯಿಗೆ ಇಳಿದಿದೆ. ಸಾಸಿವೆ ಎಣ್ಣೆಯ ಬೆಲೆ ಕ್ವಿಂಟಾಲ್ಗೆ ಇನ್ನೂರ ಐವತ್ತು ರೂಪಾಯಿ ಇಳಿಕೆಯಾಗಿದ್ದು, ಕ್ವಿಂಟಾಲ್ಗೆ ಹದಿಮೂರು ಸಾವಿರದ ಆರುನೂರು ರೂಪಾಯಿಗೆ ಸ್ಥಿರವಾಗಿದೆ. ಸೋಯಾಬೀನ್ ಬೀಜಗಳು ಮತ್ತು ಸೋಯಾಬೀನ್ ಲೂಸ್ oil ಸಹ ಪ್ರತಿ ಕ್ವಿಂಟಾಲ್ಗೆ ಇಪ್ಪತ್ತೈದು ರೂಪಾಯಿನಷ್ಟು ಕುಸಿತ ದಾಖಲಿಸಿದೆ. ಕ್ರಮವಾಗಿ ನಾಲ್ಕು ಸಾವಿರದ ಮುನ್ನೂರು, ನಾಲ್ಕು ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಮತ್ತು ನಾಲ್ಕು ಸಾವಿರದಿಂದ ನಾಲ್ಕು ಸಾವಿರದ ನೂರು ರೂಪಾಯಿಗೆ ಮುಕ್ತಾಯವಾಯಿತು.
ಕಡಲೆ ಎಣ್ಣೆ ಬೆಲೆಯು ಇಳಿಕೆ ಕಂಡಿದ್ದು, ಗುಜರಾತ್ನಲ್ಲಿ ಶೇಂಗಾ ಎಣ್ಣೆ ಬೆಲೆ ಕ್ವಿಂಟಾಲ್ಗೆ ನಾನೂರು ರೂಪಾಯಿ ಕಡಿಮೆಯಾಗಿ ಹದಿನಾಲ್ಕು ಸಾವಿರ ರೂಪಾಯಿಗೆ ಇಳಿದಿದೆ. ಕಚ್ಚಾ ತಾಳೆ ಎಣ್ಣೆ ಬೆಲೆ ಕ್ವಿಂಟಾಲ್ಗೆ ಮುನ್ನೂರ ಐವತ್ತು ರೂಪಾಯಿ ಕಡಿಮೆಯಾಗಿ ಹನ್ನೆರಡು ಸಾವಿರದ ಒಂಬೈನೂರು ರೂಪಾಯಿಗೆ ಇಳಿದಿದೆ. ಆದರೆ ದೆಹಲಿಯಲ್ಲಿ ಪಾಮೋಲಿನ್ ತೈಲವು ನಾನೂರ ಐವತ್ತು ರೂಪಾಯಿನಷ್ಟು ಇಳಿಕೆಯಾಗಿದೆ. ಕ್ವಿಂಟಾಲ್ಗೆ ಹದಿನಾಲ್ಕು ಸಾವಿರ ರೂಪಾಯಿಗೆ ಮಾರಾಟವಾಗಿದೆ. ಈ ಬಗ್ಗೆ ನೀವೇನಂತೀರಾ? ತಪ್ಪದೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಿ.